ಸರ್ ನಮಸ್ಕಾರ.
ನಮಸ್ಕಾರ.
ನಾವಿವತ್ತು ಬ್ರಹ್ಮಾವರ ಉತ್ಸವದಲ್ಲಿದ್ದೇವೆ. ಸೊ ಭಟ್ ಅಂಡ್ ಭಟ್ ಖ್ಯಾತಿಯ ನಮ್ಮ ಸುದರ್ಶನ್ ಭಟ್ರಿದ್ದಾರೆ ನಮ್ಮ ಜೊತೆ. ಸೊ ನಾವು ವೀಕ್ಷಕರೇ, ನಾವು ಅವ್ರ ಜೊತೆ ಮಾತಾಡುವ ಬನ್ನಿ. ಸರ್ ನಮಸ್ಕಾರ. ನಿಮ್ ಓಕೆ
ನಾನು ಮನೋಹರ್ ಭಟ್ ಅಂತೇಳಿ, ಆ, ನನ್ನ ಅಣ್ಣ ಸುದರ್ಶನ್ ಅಂತೇಳಿ.
ಓಕೆ
ನಾವಿಬ್ಬರು ಸೇರಿ Bhat and Bhat YouTube channel ಮಾಡ್ತಿದ್ದೆವು ಮೊದಲಿಗೆ.
ಹೌದು.
ಮತ್ತೆ ನಾವು ಅದನ್ನೇ ಒಂದು ಎರಡು ಮೂರು ವರ್ಷ ಕಂಟಿನ್ಯೂ ಮಾಡಿದೆವು ಮಾಡಿದೆವು. ಆದ ನಂತರ ಜನರು ನಾವು ಮಾಡಿದ ಐಟಮ್ಸನ್ನು ನಮಗೆ ಸಹ ಸಿಗ್ಬೋದಾ ಅಂತ ಹೇಳಿ ಕೇಳಲಿಕ್ಕೆ ಶುರು ಮಾಡಿದರು.
ಹಾಂ
ಅದರ ನಂತರ ನಮಗೆ ಈ ಐಡಿಯಾ ಬಂದದ್ದು, ಆ, ಈ ರೀತಿ ಹೋಮ್ ಪ್ರಾಡಕ್ಟ್ಸ್ ನಮಗೆ ಮಾಡಿ ಜನರಿಗೆ ತಲುಪಿಸಬಹುದಲ್ಲ ಅಂತ ಹೇಳೋ ಉದ್ದೇಶದಿಂದ ನಾವು ಉಪ್ಪಿನಕಾಯಿಯಿಂದ ಶುರು ಮಾಡಿದೆವು. ಶುರುವಾಗಿ ಶುರುವಿಗೆ ಉಪ್ಪಿನಕಾಯಿಯಿಂದ ಅಂದರೆ ಕೊರಿಯರ್ ಮುಖಾಂತರ ಜನರಿಗೆ ತಲುಪಿಸ್ತಾ ಇದ್ದೆವು.
ಹೌದು.
ಎಲ್ಲರೂ ಇಷ್ಟಪಟ್ಟು ಮತ್ತೆ ಮತ್ತೆ ಆರ್ಡರ್ ಮಾಡ್ತಾ ಇದ್ರು.
ಹಾಂ
ಮತ್ತೆ ಅದನ್ನು ನಿಧಾನವಾಗಿ ನಾವು ಅಂಗಡಿ ಮಾಡಿದೆವು. ಈಗ ಆನ್ಲೈನಲ್ಲಿ ವೆಬ್ಸೈಟ್ ಎಲ್ಲ ಇದೆ, Bhat and Bhat dot in ಅಂತೇಳಿ. ಎಲ್ಲ ಮನೆಯಲ್ಲಿ ತಯಾರಿಸುವಂಥ ಐಟಮ್ಸ್ ನಮ್ಮಲ್ಲಿ ಹೆಚ್ಚಿನ ಐಟಮ್ಸ್ ಇದೆ. ಇದೀಗ ತೆಂಗಿನ ಎಣ್ಣೆಯಲ್ಲಿ ತಯಾರಿಸಿದಂತಹ ಸ್ನ್ಯಾಕ್ಸ್ಗಳಿದೆ, ಖಾರಗಡ್ಡಿ, ಮುರುಕು, ಚಕ್ಕುಲಿ, ಮತ್ತೆ ಚಿಪ್ಸ್ ಇದೆ, ಬನಾನಾ ಚಿಪ್ಸ್, ಪೊಟ್ಯಾಟೊ ಚಿಪ್ಸ್, ಬಾಳೆಹಣ್ಣು ಹಲ್ವ ಇದೆ, ಮತ್ತೆ ಹತ್ತಿ ರಸ ಇದೆ. ಉಪ್ಪಿನಕಾಯಿಯಲ್ಲಿ ಐದಾರು ವೆರೈಟಿ ಇದೆ. ಮಿಡಿ ಉಪ್ಪಿನಕಾಯಿ, ಮತ್ತೆ ಲಿಂಬೆ ಉಪ್ಪಿನಕಾಯಿ, ಅಂಬಟೆ ಉಪ್ಪಿನಕಾಯಿ, ಕರಂಡೆ ಉಪ್ಪಿನಕಾಯಿ ಅಂತ ಹೇಳಿ, ಮತ್ತೆ ಲಿಂಬೆ ಮತ್ತು ಲಿಂಬೆ ಮತ್ತೆ ಗಾಂಧಾರಿ ಮೆಣಸು ಹಾಕಿ ಮಾಡಿರುವಂತಹ ಉಪ್ಪಿನಕಾಯಿ ಇದೆ. ಇದು ತುಂಬಾ ಜನ ಇಷ್ಟಪಟ್ಟು ತಕೊಂಡು ಹೋಗ್ತಾರೆ. ನಮ್ಮಲ್ಲಿ ಜಾಸ್ತಿ ಮೂವ್ ಇದೆ ಇದು
ಸರ್, ಇಲ್ಲಿ ನಿಮಗೆ ಉಪ್ಪಿನಕಾಯಲ್ಲಿ ಫಾಸ್ಟಾಗಿ ಮೂವ್ ಆಗುವಂಥದ್ದು ಯಾವುದು ಸರ್?
ಮಿಡಿ ಉಪ್ಪಿನಕಾಯಿ ಮತ್ತೆ ಲಿಂಬೆ ಗಾಂಧಾರಿ ಉಪ್ಪಿನಕಾಯಿ.
ಹಾಂ,
ಅಂದ್ರೆ ಇದು ಬೇರೆ ಎಲ್ಲ ಕಡೆ ಸಿಗುದಿಲ್ಲ. ಗಾಂಧಾರಿ ಮೆಣಸು ಅಂತೇಳಿ ಒಂದು ಮೆಣಸಿದೆ, ಸಣ್ಣ ಬರ್ಡೈ ಚಿಲ್ಲಿ ಅಂತ ಹೇಳ್ತಾರೆ ಅದರಲ್ಲಿ.
ನಮ್ಮ ಭಟ್ರು ಅಡುಗೆಯಲ್ಲಿ ಹೆಚ್ಚಾಗಿ ತೋರಿಸ್ತಾರೆ ಅದನ್ನ.
ಹೌದು, ಅದು ಅದು ಮತ್ತೆ ಲಿಂಬೆ ಹುಳಿ ಹಾಕಿ ಮಾಡುವ ಉಪ್ಪಿನಕಾಯಿ. ಇದಕ್ಕೆ ಬೇರೆ ಏನು ಮಸಾಲೆ ಹಾಕುದಿಲ್ಲ. ಗಾಂಧಾರಿ ಮೆಣಸು, ಶುಂಠಿ ಮತ್ತೆ ಲಿಂಬೆ ಹುಳಿ, ಉಪ್ಪು ಇಷ್ಟು ಬಗೆ ಹಾಕಿ ಮಾಡುವಂಥ ಉಪ್ಪಿನಕಾಯಿ ಒಳ್ಳೆ ಇಷ್ಟಪಟ್ಟು ತಕೊಂಡು ಹೋಗ್ತಾರೆ.
ಖಂಡಿತ. ಹಾಂ
ಮತ್ತೆ ಪೌಡರ್ಸ್ ಇದೆ, ಸಾಂಬಾರು ಹುಡಿ, ರಸಂ ಹುಡಿ, ಚಟ್ನಿ ಹುಡಿ, ಆ, ಮತ್ತೆ ಪುಳಿಯೋಗರೆ ಪೌಡರ್, ಮತ್ತೆ ಟರ್ಮರಿಕ್ ಪೌಡರ್ ಇದೆ, ಆರ್ಗ್ಯಾನಿಕ್ ಟರ್ಮರಿಕ್ ಪೌಡರ್, ಮತ್ತೆ ಆ, ಮಜ್ಜಿಗೆ ಮೆಣಸು, ಸೆಂಡಿಗೆ, ಹಪ್ಪಳ ಇತ್ಯಾದಿಗಳಿದೆ.
ಹಾಂ ಓಕೆ. ಇದೆಲ್ಲ ನಿಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಲ್ವಾ ಸರ್?
ಹೋಮ್ ಮೇಡ್ ಪ್ರಾಡಕ್ಟ್ಸ್.
ಓಕೆ ಸರ್, ನಿಮ್ಮ ಊರು ಬಂದು ಎಲ್ಲಿ ಸರ್? ಪ್ರಾಪರ್ ನಿಮ್ಮ ಪ್ಲೇಸ್?
ನಾವು ಕಾಸರಗೋಡಿನ ಸೀತಂಗೋಳಿ ಅಂತ ಹೇಳುವ ಜಾಗದಲ್ಲಿ, ಆ, ಅಲ್ಲಿ
ಹಾಂ, ಈಗ ನಿಮ್ಮದು ಶಾಪ್ ಇದು ಫ್ಯಾಕ್ಟ್ರಿ ಎಲ್ಲಿರೋದು ಸರ್?
ಫ್ಯಾಕ್ಟ್ರಿ ಮತ್ತೆ ಶಾಪ್ ಕೂಡ ಇರುವಂಥದ್ದು ಸೀತಂಗೋಳಿಯಲ್ಲಿ.
ಓಕೆ.
ಮತ್ತು ನಾವಿಲ್ಲಿ ಮಂಗಳೂರಲ್ಲಿ ಸಪ್ಲೈ ಇದೆ, ಕೊಡ್ತೇವೆ, ಒಂದೆರಡು ಶಾಪಲ್ಲಿ ಕೊಡ್ತಾ ಇದ್ದೇವೆ.
ಹಾಂ, ಇಲ್ಲಿ ಮಂಗಳೂರು ಉಡುಪಿ ಪಕ್ಕದಲ್ಲಿ ಎಲ್ಲ ಶಾಪಲ್ಲಿ ನಿಮ್ಮ ಐಟಮ್ ಎಲ್ಲ ಸಿಗ್ತದೆ ಅಲ್ವಾ ಸರ್?
ಉಡುಪಿಯಲ್ಲಿ ಉಡುಪಿಯಲ್ಲಿ ಉಡುಪಿ ನ್ಯಾಚುರಲ್ಸ್ ಅಂತ ಹೇಳಿ ಒಂದು ಇದೆ ಅಲ್ಲ, ಅಲ್ಲಿ ನಮ್ಮ ಐಟಮ್ಸ್ ಕೊಡ್ತಾ ಇದ್ದೇವೆ.
ಹೌದು, ಕರೆಕ್ಟ್. ಓಕೆ.
ಹಾಗೆ.
ಸುದರ್ಶನ್ ಭಟ್ ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ಫೀಲ್ಡಲ್ಲಿ ನಿಮ್ಮ ಅನುಭವವನ್ನು ಸ್ವಲ್ಪ ನಮ್ಮ ವೀಕ್ಷಕರ ಜೊತೆ ಒಂದು ಶೇರ್ ಮಾಡ್ಬೋದಾ?
ಅನುಭವ ಅಂದರೆ ಅದೇ ಹೋಮ್ ಮೇಡ್ ಫುಡ್ ಐಟಮ್ಸ್ ಅಂತೇಳಿ ತುಂಬ ಜನ ಲೈಕ್ ಮಾಡ್ತಾರೆ. ಹಾಗೆ ಸೊ ನಾವು ಅದರಲ್ಲಿ ಇಳ್ಕೊಂಡು ಯಾವ ರೀತಿಯಾಗಿ ಮನೆಯಲ್ಲಿ ನಾವು ನಾವೀಗ ಪರ್ಸನಲ್ ಆಗಿ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ತೇವೆ ಅಡುಗೆಗಳನ್ನೆಲ್ಲ, ಅದೇ ರೀತಿಯ ಇದನ್ನು ಇಟ್ಟುಕೊಂಡು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ನಾವು ಕೂಡ ಐಟಮ್ಗಳನ್ನು ತಯಾರು ಮಾಡ್ತೇವೆ.
ಹಾಂ
ಸೊ ಇವತ್ತೀಗ ಬ್ರಹ್ಮಾವರ ಉತ್ಸವದಲ್ಲಿ ನಾವು ಬಂದಿದ್ದೇವೆ.
ನಮ್ಮ ಐಟಮ್ಗಳನ್ನು ಹಲವು ಜನರಿಗೆ ತಲುಪಿಸುವ ಅಂತ ಹೇಳುವಂಥದ್ದು. ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರುವಂಥದ್ದು ಬ್ರಹ್ಮಾವರಕ್ಕೆ ಕೂಡ.
ಓಕೆ
ಉಡುಪಿಗೆಲ್ಲ ಮೊದಲು ಬಂದಿದ್ದೆವು, ಇದು ನಮ್ಮ ಫಸ್ಟ್ ಟೈಮ್ ಇಲ್ಲಿ ಬ್ರಹ್ಮಾವರದಲ್ಲಿರುವಂಥದ್ದು. ಹಾಗೆ ಒಂದು ಗಣೇಶ್ ಬಾರ್ಕೂರ್ ಅವರು ನಮ್ಮನ್ನು ಇಲ್ಲಿ ಕರೆದ್ರು ಬನ್ನಿ ಅಂತೇಳಿ. ಸೊ ಹಾಗೆ ಅವರು ಹೇಳಿದ ಪ್ರಕಾರವಾಗಿ ಇಲ್ಲಿಗೆ ಬಂದಿರುವಂಥದ್ದು. ಜನರದ್ದು ರೆಸ್ಪಾನ್ಸ್ ಒಳ್ಳೆದಿದೆ. ಬೆಳಿಗ್ಗಿನಿಂದ ಬಂದು ತುಂಬ ಜನ ನಮ್ಮ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ. ನಮ್ಮನ್ನು ಗುರುತಿಸಿ ನಮ್ಮ ಪ್ರಾಡಕ್ಟ್ಗಳನ್ನು ಕೂಡ ತಕೊಂಡು ಹೋಗ್ತಾ ಇದ್ದಾರೆ. ಟೇಸ್ಟ್ ನೋಡಿ ನೋಡಿ ಬೇಕಾದ್ರೆ ನೋಡಿ ತಕೊಂಡು ತಕೊಂಡು ಹೋಗ್ಬೋದು ಯಾವ ರೀತಿಯಾಗಿರ್ತದೆ ಅಂತೇಳಿ. ಅವರಿಗೆ ಇಷ್ಟಪಡ್ತಾರೆ, ಹೆಚ್ಚಿನವರು ಕೂಡ ಟೇಸ್ಟ್ ನೋಡಿ ಇಷ್ಟಪಟ್ಟುಕೊಂಡು ತಕೊಂಡು ಹೋಗ್ತಾರೆ. ನಮ್ಮ ಅನುಭವ ಅಂತ ಹೇಳಿದ್ರೆ ನಮ್ಮದೊಂದು ಏಳೆಂಟು ವರ್ಷದ ಅಡುಗೆಯ ಫೀಲ್ಡಿನಲ್ಲಿ ನಾವು ವರ್ಕ್ ಮಾಡಿದ್ದೇವೆ. ಸೊ ಅದರಿಂದ ಮುಂದುವರಿದಂಥ ಅನುಭವ. ಹಾಗೆ ಅದನ್ನು ಸ್ವಲ್ಪ ನಾವು ಕಾರ್ಯರೂಪಕ್ಕೆ ತಂದುಕೊಂಡು ಜನರಿಗೆ, ಹಲವು ಜನರಿಗೆ ಆನ್ಲೈನ್ನ ಮುಖಾಂತರ ನಮ್ಮದು ವೆಬ್ಸೈಟ್ ಇದೆ ಅಥವಾ ನಮ್ಮ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ಮೆಸೇಜ್ ಮಾಡಿ ಹಲವು ಜನ ತಗೊಳ್ತಾ ಇದ್ದಾರೆ. ಹಾಗೆ ಅದರ ಮುಖಾಂತರ ಇದೀಗ ಇನ್ನೂ ಕೂಡ ಸ್ವಲ್ಪ ಜ ಜಾಸ್ತಿ ಜನರಿಗೆ ರೀಚ್ ಮಾಡುವ ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬ್ರಹ್ಮಾವರೋತ್ಸವಕ್ಕೆ ಬಂದಿದ್ದೇವೆ. ಎಲ್ಲರೂ ಕೂಡ ಬನ್ನಿ, ಎಲ್ಲರಲ್ಲಿ ಹೇಳುವಂಥದ್ದಷ್ಟೇ, ಬಂದು ಎಲ್ಲ ಸ್ಟಾಲ್ಗಳಿಗೆ ಭೇಟಿ ನೀಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ, ನಮಗೆ ಕೂಡ ಸಪೋರ್ಟ್ ಮಾಡಿ. Thank you.
Sir, ನಮ್ಮ ಜೊತೆ ನೀವು ಮಾತಾಡಿದ್ರಿ, ಧನ್ಯವಾದಗಳು ಸರ್.